ನಮಸ್ಕಾರ ಸ್ನೇಹಿತರೆ, AJ ಎಜುಕೇಷನ್ಗೆ ಸ್ವಾಗತ ಸುಸ್ವಾಗತ. ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.
ಹಾರ್ಮೋನ್ ಎಂದರೇನು? ಆಪ್ಷನ್ಸ್: ಕಿಣ್ವದ ಉತ್ಪನ್ನ, ರಕ್ತದೊತ್ತಡ, ರಾಸಾಯನಿಕ ಮೆಸೆಂಜರ್, ವಿಸರ್ಜನೆಯ ಒತ್ತಡ. ಸರಿಯಾದ ಉತ್ತರ ರಾಸಾಯನಿಕ ಮೆಸೆಂಜರ್. ಇವುಗಳಲ್ಲಿ ಯಾವ ಲೋಹವು ದ್ರವ ರೂಪದಲ್ಲಿ ಇಲ್ಲ? ಆಪ್ಷನ್ಸ್: ಬ್ರೋಮಿನ್, ಇಂಗಾಲ, ಸಲ್ಫರ್, ಪಾದರಸ. ಸರಿಯಾದ ಉತ್ತರ ಪಾದರಸ. ಬಿಹಾರ್ ರಾಜ್ಯವು ವೆಸ್ಟ್ ಬೆಂಗಾಲ್ನಿಂದ ಯಾವಾಗ ವಿಂಗಡಣೆ ಆಯಿತು? ಆಪ್ಷನ್ಸ್: ಹತ್ತೊಂಬತ್ತು ನೂರ ಮೂವತ್ತು, ಹತ್ತೊಂಬತ್ತು ನೂರ ಹನ್ನೆರಡು, ಹತ್ತೊಂಬತ್ತು ನೂರ ಇಪ್ಪತ್ತಾರು, ಹತ್ತೊಂಬತ್ತು ನೂರ ನಾಲ್ಕು. ಸರಿಯಾದ ಉತ್ತರ ಹತ್ತೊಂಬತ್ತು ನೂರ ಹನ್ನೆರಡು. ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರಿಗೆ ಪ್ರೀತಿಯಿಂದ ಕರೆಯುವ ಮತ್ತೊಂದು ಹೆಸರು? ಆಪ್ಷನ್ಸ್: ವಿಕ್ಕಿ, ಸೋನಿ, ಅಪ್ಪು, ಅಮರ್. ಸರಿಯಾದ ಉತ್ತರ ಅಪ್ಪು. ದಿವಂಗತ ನಟ ಪುನೀತ್ ರಾಜ್ಕುಮಾರ್ ಅವರು ಅಪ್ಪು ಎಂಬ ಹೆಸರಿಂದ ಕರ್ನಾಟಕದಾದ್ಯಂತ ಮನೆ ಮಾತಾಗಿದ್ದರು. ಕನ್ನಡದ ಸಹೋದರ ಭಾಷೆ ಎಂದು ಯಾವ ಭಾಷೆಯನ್ನು ಕರೆಯುತ್ತಾರೆ? ಆಪ್ಷನ್ಸ್: ತಮಿಳು, ಮರಾಠಿ, ಹಿಂದಿ, ತೆಲುಗು. ಸರಿಯಾದ ಉತ್ತರ ತೆಲುಗು. ಆರೋಗ್ಯವಂತ ಮನುಷ್ಯ ದಿನಕ್ಕೆ ಎಷ್ಟು ಬಾರಿ ಮೂತ್ರ ವಿಸರ್ಜನೆ ಮಾಡಬೇಕು? ಆಪ್ಷನ್ಸ್: ಮೂರು ಬಾರಿ, ನಾಲ್ಕು ಬಾರಿ, ಎಂಟು ಬಾರಿ, ಆರು ಬಾರಿ. ಸರಿಯಾದ ಉತ್ತರ ನಾಲ್ಕು ಬಾರಿ. ದಿನಕ್ಕೆ ನಾಲ್ಕು ಬಾರಿ ಮೂತ್ರ ವಿಸರ್ಜನೆ ಮಾಡುವುದು ಆರೋಗ್ಯವಂತ ಮನುಷ್ಯನ ಲಕ್ಷಣ.